Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನಿಮಗೆ ಒಂದು ಆ, ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಏನದು ಅಂತ ನೋಡೋದಾದರೆ, ವಿಧಾನಸಭಾ ಚುನಾವಣೆ ನಡೆದ ನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಕಾಂಗ್ರೆಸ್ ಸರ್ಕಾರ ಸಿ ಎಂ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿ ಅವರ ಒಂದಷ್ಟು ಯೋಜನೆಗಳನ್ನ ನಮ್ಮ ಮುಂದೆ ಇಡ್ತಾರೆ. ಅದರಲ್ಲಿ ಐದು ಯೋಜನೆಗಳು ಕೂಡ ಕಾರ್ಯಗತವಾಗುತ್ತೆ, ಕಾರ್ಯಗತವಾಗಿ ನಡ್ಕೊಂಡು ಹೋಗ್ತಿತ್ತು. ಆದರೆ ಇವಾಗ ಬಂದು ಒಂದು ಯೋಜನೆ ಅಂತಂದ್ರೆ ಅನ್ನಭಾಗ್ಯ ಯೋಜನೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಲ್ಲಿದ್ದಾರೆ. ಬಂದ್ ಆಗ್ತಿದೆ ಕೂಡ. ಹೇಗೆ, ಏನಕ್ಕೆ ಇದು, ಏನಕ್ಕೆ ಈ ತರ ಆಗ್ತಿದೆ ಅಂತಂದ್ರೆ, ಈ ಒಂದು ವಿಧಾನಸಭಾ ಚುನಾವಣೆ ನಡೆದ ನಂತರ ಒಂದು ಐದು ಯೋಜನೆಗಳನ್ನ ಜಾರಿಗೆ ತಂದ್ರಲ್ವಾ, ಐದು ಯೋಜನೆಗಳಲ್ಲಿ ಆ ಅನ್ನಭಾಗ್ಯ ಯೋಜನೆ ಬಂದು ಪ್ರತಿಯೊಬ್ಬರಿಗೂ ಕೂಡ ಹತ್ತತ್ತು ಕೆಜಿ ಅಕ್ಕಿ ಕೊಡಬೇಕು ಅಂತ ಇತ್ತು. ಆದ್ರೆ ಐದು ಕೆಜಿ ಅಕ್ಕಿಯನ್ನ ಕೊಟ್ಟರು, ಇನ್ನು ಐದು ಕೆಜಿ ಅಕ್ಕಿಯನ್ನ ಕೊಡ್ಲಿಕ್ಕಾಗಲ್ಲ ಅಂತೇಳಿ ಇನ್ನು ಐದು ಕೆಜಿ ಅಕ್ಕಿಯ ಹಣವನ್ನ ಪ್ರತಿಯೊಬ್ಬರ ಖಾತೆಗೆ ಹಾಕ್ತಾ ಹೋದ್ರು. ಒಂದು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ದರ, ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ ಒಬ್ರಿಗಾಗತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಬ್ರಿಗೆ ನೂರ ಎಪ್ಪತ್ತಂದ್ರೆ ಇಬ್ರು ಮೂರು ಜನ ಇತ್ತು ಅಂದ್ರೆ ಅದಕ್ಕೆ ಹ್ಯಾಡ್ ಆಗಿ ಅಮೌಂಟ್ ಬರ್ತಾ ಹೋಗ್ತಾ ಇತ್ತು. ಆದ್ರೆ ಇವಾಗ ಅದು ಸಂಪೂರ್ಣವಾಗಿ ಬಂದಾಗ್ತಿದೆ. ಯಾಕೆ ಅಂತ ಅಂದ್ರೆ, ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ ನಡೆಸಿದಂತಹ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಈ ಹಣದ ಬದಲು ನಮಗೆ ಅಕ್ಕಿಯನ್ನೇ ಕೊಡಿ ಅಂತ ಬರ ಹೇಳಿದ್ದಾರೆ. ಅಕ್ಕಿ ಕೊಡಿ, ಅದರ ಜೊತೆಗೆ ಕೇಂದ್ರ ಸರ್ಕಾರ ಫಸ್ಟು ವಿಧಾನಸಭಾ ಚುನಾವಣೆ ನಡೆದ ನಂತರ ಕೇಂದ್ರ ಸರ್ಕಾರ ಈ ಒಂದು ಐದು ಕೆ ಜಿ ಅಕ್ಕಿಯನ್ನ ಪೂರೈಸೋದಕ್ಕೆ ಆಗಲ್ಲ, ಒಂದಿಷ್ಟು ಸಮಸ್ಯೆಗಳಿದೆ ಅಂತೇಳಿ ಸಮಸ್ಯೆಗಳನ್ನ ಹೊಡ್ಡಿತ್ತು. ಆದರೆ ಈಗ ಆ ಥರದ್ದೇನೂ ಇಲ್ಲ, ಇಲ್ಲ ನಾವು ಮಾಡ್ಕೊಡ್ತೀವಿ ಅಂತೇಳಿ ಇವರು ನಮ್ಮಲ್ಲಿ ಏನು ಆಹಾರ ಸಚಿವರಿದ್ದಾರೆ ಮತ್ತೆ ನಾಗರಿಕ ಸಚಿವರಿದ್ದಾರೆ, ಅವರೆಲ್ಲರೂ ಮಾತನಾಡಿ, ಇಲ್ಲ ಐದು ಕೆ ಜಿ ದುಡ್ಡಿನ ಬದಲು ಇನ್ನು ಮಿಕ್ಕಿದ ಐದು ಕೆ ಜಿ ಏನಿದೆ ಐದು ಕೆ ಜಿ ಅಕ್ಕಿ ಆದರೂ ಕೊಡ್ಬೋ ಕೊಡೋಣ, ಐದು ಕೆ ಜಿ ಅಕ್ಕಿ ಇಲ್ಲ ಅಂತಂದ್ರೆ ದವಸ ಧಾನ್ಯಗಳಂದ್ರೆ ಸಕ್ಕರೆ, ಬೇಳೆಕಾಳು, ಎಣ್ಣೆ ಇದನ್ನಾದ್ರೂ ಕೊಡೋಣ ಅಂತೇಳಿ ತೀರ್ಮಾನವನ್ನ ತಗೊಂಡಿದ್ದಾರೆ. ಅಕ್ಕಿ ಬದಲು ದವಸ ಧಾನ್ಯಗಳನ್ನಾದ್ರೂ ಕೊಡ್ಬೋದು ಅಥವಾ ಐದು ಕೆ ಜಿ ಅಕ್ಕಿಯನ್ನೇ ಪೂರೈಸ್ಬೋದು. ಸಮೀಕ್ಷೆ ಪ್ರಕಾರ ಫಲಾನುಭವಿಗಳೇನಿದ್ದಾರೆ ಅವರು ಈ ಅಕ್ಕಿ ಬದಲು ದವಸ ದವಸ ಧಾನ್ಯಗಳನ್ನೇ ಕೊಡಿ ಅನ್ನೋ ವಿಚಾರ ಬಂದಿದ್ದಿದ್ದೆ. ಹಾಗಾಗಿ ಅಕ್ಕಿನಾದ್ರೂ ಕೊಡ್ಬೋದು, ಅದರ ಇಲ್ಲ ಅಂತ ಅಂದ್ರೆ ಈ ದವಸ ಧಾನ್ಯಗಳನ್ನಾದ್ರೂ ಕೊಡ್ತೀವಿ ಅಂತ ಚಿಂತನೆಯನ್ನ ಮಾಡ್ತಿದ್ದಾರೆ. ಅದು ಮೇ ಬಿ ಈಗ ಸೆಪ್ಟೆಂಬರಿಂದಾನೇ ಆಗ್ಬೋದು ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ ಇಲ್ಲಾಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಕ್ಟೋಬರಿಂದ ನಡೆಯುತ್ತೆ. ಬಟ್ ಮೋಸ್ಟ್ ಪ್ರಾಬಬ್ಲಿ ಸೆಪ್ಟೆಂಬರಿಂದಾನೇ ಈ ಯೋಜನೆ ಕಾರ್ಯಗತ ಆಗುತ್ತೆ.